ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, 8ನೇ ದಿನದ ಮಹಾಭಾರತ ಪಾರಾಯಣವನ್ನು ಮುಂದುವರಿಸೋಣ. 7ನೇ ದಿನದ ಪಾರಾಯಣದಲ್ಲಿ ನಾವು ನೋಡಿದ್ದು ಉತ್ತಂಕ ಮುನಿಯ ಕತೆ ಮುಂದುವರಿತಾ ಹೋಗುತ್ತೆ. ಉತ್ತಂಕ ಮುನಿಯ ಪ್ರಾರ್ಥನೆ ಎಲ್ಲಿಗೆ ಬರುತ್ತೆ ಅಂದರೆ, ಅವರು ಸರ್ಪವನ್ನು ಕುರಿತು ಪ್ರಾರ್ಥನೆ ಸ್ತೋತ್ರವನ್ನು ಮಾಡ್ತಾ ಹೋಗ್ತಾರೆ. ಸ್ತೋತ್ರವನ್ನು ಮಾಡಿದರೆ ಅವರಿಗೆ ಸರ್ಪಗಳಿಂದ ಬಾಧೆ ಉಂಟಾಗೋದಿಲ್ಲ, ಆದರೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕರ್ಣಕುಂಡಲಗಳು ಅವ್ರಿಗೆ ಸಿಗೋದಿಲ್ಲ. ಮತ್ತೆ ಏನು ಮಾಡಬೇಕು ಅಂತೇಳಿ ಚಿಂತೆಗೀಡಾಗ್ತಾರೆ ಉತ್ತಂಕ ಮುನಿಗಳು. ಆಗ ಅವರು ಏನು ಮಾಡ್ಬೇಕು ಅಂತ ಚಿಂತೆಗೀಡಾದಾಗ ಅವರಿಗೆ ಒಂದು ದೃಶ್ಯ ಕಾಣುತ್ತೆ ಅಲ್ಲಿ. ಏನಂದ್ರೆ, ಇಬ್ಬರು ಹೆಣ್ಮಕ್ಳು ಬಟ್ಟೆ ನೇಯ್ತಾ ಇರ್ತಾರೆ. ಬಟ್ಟೆ ನೇಯ್ತಾ ಇರೋ ದೃಶ್ಯ ಕಾಣುತ್ತೆ. ಆಮೇಲೆ ಅದು ಅಲ್ಲೇ ಒಂದು ಸ್ವಲ್ಪ ಮುಂದೆ ಪಕ್ಕದಲ್ಲೇನೆ ಒಬ್ಬ ಮಹಾಪುರುಷ ಏನೋ ಕೆಲಸ ಮಾಡ್ತಾ ಇರೋಂಥ ಒಂದು ದೃಶ್ಯ ಆ ಉತ್ತಂಕ ಮುನಿಗಳ ಕಣ್ಣಿಗೆ ಕಾಣಿಸುತ್ತೆ.
ಆಗ ಅವ್ರು ಏನ್ ಮಾಡ್ತಾರೆ, ಇವರಿಂದ ಏನಾದರೂ ನನಗೆ ಸಹಾಯ ದೊರಕ್ಬೋದೇನೋ ಅನ್ಕೊಂಡು ಅವರನ್ನು ಕುರಿತು ಸ್ತೋತ್ರ ಮಾಡ್ತಾ ಹೋಗ್ತಾರೆ. ಅವ್ರನ್ನು ಕೂಡ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಅವರು ಸ್ತೋತ್ರ ಮಾಡ್ತಾ ಹೋಗ್ತಾರೆ. ಇಲ್ಲಿ ಸಂಸ್ಕೃತ ಶ್ಲೋಕಗಳಿಂದ ಆ ಸ್ತೋತ್ರ ಇದೆ. ಇದು ಆ ಸ್ತೋತ್ರ ಕನ್ನಡದಲ್ಲಿ ಅನುವಾದನೂ ಇದೆ. ಅದರಲ್ಲಿ ಒಂದೆರಡನ್ನ ನೋಡೋಣ, ಸುಮಾರು ಇದೆ, ಒಂದೆರಡನ್ನ ನೋಡೋಣ. ಬೇರೆ ಬೇರೆಯ ಸಮಯಗಳಲ್ಲಿ ಸ್ತ್ರೀ ಪುರುಷಾದಿ ಅನೇಕ ರೂಪಗಳನ್ನು ಸ್ವೀಕರಿಸುವ ಯುವತಿಯರಿಬ್ಬರು ಕಪ್ಪು ಮತ್ತು ಬಿಳುಪಾದ ದಾರಗಳ ಪರಸ್ಪರ ಸೇರಿಕೊಳ್ಳುವಂತೆ ಮಾಡುತ್ತಾ ಹಾಸು ಒಕ್ಕಾಗಿರುವ ಈ ದಾರ ಸಮುದಾಯದಿಂದ ಪ್ರಪಂಚದಲ್ಲಿರುವ ಪ್ರಾಣಿಗಳನ್ನು ಎಲ್ಲಾ ಲೋಕಗಳನ್ನು ಪರಿಣಾಮಗೊಳಿಸುತ್ತಾ ಸಂವತ್ಸರವೆಂಬ ಬಟ್ಟೆಯನ್ನ ನೇಯುತ್ತಾರೆ. ಇವರು ಇಲ್ಲಿ ಯಾವ ರೀತಿಯಾಗಿ ಸ್ತೋತ್ರ ಮಾಡ್ತಿದ್ದಾರೆ ಅಂತಂದ್ರೆ, ಅವ್ರು ಇಬ್ರು ಹೆಣ್ಮಕ್ಳು ಬಟ್ಟೆಯನ್ನ ನೇಯ್ತಾ ಇರ್ತಾರೆ. ಆ ಬಟ್ಟೆ ನೇಯ್ತಾ ಇರೋದು ಹೆಂಗಿರುತ್ತಪ್ಪ ಅಂತಂದ್ರೆ, ಒಂದು ಅರ್ಧ ಭಾಗ ಕಪ್ಪಾಗಿರುತ್ತೆ, ಇನ್ನು ಅರ್ಧ ಭಾಗ ಬಿಳುಪಾಗಿರುತ್ತೆ. ಅದನ್ನ ಇವರು ಯಾವ ರೀತಿಯಾಗಿ ವರ್ಣನೆ ಮಾಡಿ ಹೇಳ್ತಾರೆ ಅಂತಂದ್ರೆ, ಇಡೀ ಸೃಷ್ಟಿಗೆ ಹೋಲಿಸಿ ಅವರು ಅದನ್ನ ಹೇಳ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಕಪ್ಪಾಗಿ ಇರ್ತಕ್ಕಂಥ ದಾರ ಕತ್ತಲು ಆವರಿಸಿದಾಗ ನಾವು ನೋಡ್ತಕ್ಕಂಥ ದೃಶ್ಯ, ಬಿಳುಪಾಗಿರ್ತಕ್ಕಂಥ ದಾರ ಹಗಲಲ್ಲಿ ನಾವು ಕಾಣ್ತಕ್ಕಂಥ ದೃಶ್ಯ ಅಂತೇಳಿ ಹಗಲು ರಾತ್ರಿಗಳಿಗೆ ಆ ಕಪ್ಪು ಬಿಳುಪು ಬಣ್ಣವನ್ನ ಇವರು ಹೋಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಟ್ಟೆಯನ್ನ ನೇಯ್ತಾ ಇರೋದನ್ನು ಕೂಡ ಬೇರೆ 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 ರೀತಿಯಾಗಿ ಅವರು ಹೋಲಿಕೆ ಮಾಡಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಆ ಇಬ್ರು ಮಹಿಳೆಯರು ಮತ್ತೆ ಆ ಮಹಾಪುರುಷ ಏನಿದ್ನಲ್ಲ ಇನ್ನೊಬ್ಬ, ಆ ಮಹಾಪುರುಷನ ಕುರಿತು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಸೃಷ್ಟ್ಯಾದಿಯಲ್ಲಿಯೇ ನೀರಿನಿಂದ ಹುಟ್ಟಿದ ಅಗ್ನಿ ಎಂಬ ಅಶ್ವವನ್ನ ಹಿಂದೆ ವರ್ಣಿತನಾದ ಮಹೇಂದ್ರ ಪರ್ಜನ್ಯನ ವಾಹನನೆಂದು ಅಂಗೀಕರಿಸಿದ್ದಾನೆ. ಮೂರು ಲೋಕಗಳಿಗೂ ಮತ್ತು ಸಮಸ್ತ ಪ್ರಪಂಚಕ್ಕೂ ಅಧಿಪತಿಯಾದ ಪರ್ಜನ್ಯ ರೂಪಿಯಾದ ಇಂದ್ರನಿಗೆ ನಮಸ್ಕಾರಗಳು. ಇಂದ್ರದೇವನಿಗೂ ಕೂಡ ಅವರು ನಮಸ್ಕಾರವನ್ನು ಮಾಡ್ತಾರೆ. ಆದರೆ ಸಾಕ್ಷಾತ್ ಇಂದ್ರನ ರೂಪನೇ ನೀನು ಅನ್ನೋ ಒಂದು ಭಾವನೆಯಿಂದ ಉತ್ತಂಕ ಮುನಿ ಸ್ತೋತ್ರವನ್ನು ಮಾಡ್ತಾರೆ. ವಜ್ರಧರನು ವೃತ್ರ ನಮುಚಿಗಳ ಸಂಹಾರಕನೂ ಆದ ಇಂದ್ರನಿಗೆ ನನ್ನ ನಮಸ್ಕಾರಗಳು. ಸಕಲರನ್ನು ಸ್ತುತಿಗೈದು ಬಳಲಿದ್ದ ಉತ್ತಂಕನನ್ನ ಮಹಾಪುರುಷರು ಹತ್ತಿರ ಕರೆದು, ಉತ್ತಂಕನೇ, ನಿನ್ನ ಸ್ತೋತ್ರಗಳಿಗೆ ಮೆಚ್ಚಿರುವೆನು. ನನ್ನಿಂದ ನಿನಗೆ ಏನು ಬೇಕಾಗಿದೆ? ಮರೆಮಾಚದೆ ಕೇಳು, ಮರೆಮಾಚದೆ ಹೇಳು ಎಂದನು. ಆವಾಗ ಆ ಮಹಾಪುರುಷ ಮಾತಾಡ್ತಾನೆ, ನೋಡು ಉತ್ತಂಕ ಮುನಿಯೇ, ನೀನು ಸ್ತೋತ್ರ ಮಾಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ನಿನಗೆ ಏನು ಬೇಕು ಕೇಳು, ಆ ವರವನ್ನು ಕೇಳು, ನಿನ್ನ ಸ್ತೋತ್ರಕ್ಕೆ ನಾನು ಮೆಚ್ಚಿದ್ದೇನೆ ಅಂತೇಳಿ ಆ ಮಹಾಪುರುಷ ಹೇಳ್ತಾನೆ. ಆವಾಗ ಉತ್ತಂಕ ಮುನಿಗಳು ಹೇಳ್ತಾರೆ, ಪೂಜ್ಯನೇ, ನನ್ನ ಸ್ತೋತ್ರಕ್ಕೆ ಪ್ರಸನ್ನನಾಗಿರುವುದೇ ಆದರೆ ಈ ಪಾತಾಳದಲ್ಲಿ ಇರುವಂತಹ ಸರ್ಪಗಳೆಲ್ಲವೂ ನನ್ನ ಅಧೀನದಲ್ಲಿ ಇರುವಂತೆ ಆಗಲಿ, ಆ ರೀತಿಯಾಗಿ ನೀನು ಮಾಡು. ಇಲ್ಲಿರ್ತಕ್ಕಂಥ ಸರ್ಪಗಳೆಲ್ಲವೂ ನಾನು ಏನ್ ಹೇಳ್ತೀನೋ ಆ ರೀತಿ ಕೇಳುವಂತಾಗ್ಲಿ, ಆ ರೀತಿಯಾದ ವರವನ್ನ ನನಗೆ ದಯಪಾಲಿಸು ಅಂತೇಳಿ ಕೇಳ್ತಾನೆ ಉತ್ತಂಕ ಮುನಿ. ಹಾಗೆಯೇ ಆಗಲಿ, ಈ ಅಶ್ವದ ಗುದದ್ವಾರವನ್ನ ಊದಿ ಪ್ರಜ್ವಲಿಸುವಂತೆ ಮಾಡು. ಈ ರೀತಿಯಾಗಿ ಅಶ್ವ ಏನಿದೆಯಲ್ಲ, ಆ ಅಶ್ವಕ್ಕೆ ಆ ಅಶ್ವದ ಗುದದ್ವಾರ ಅದಕ್ಕೆ ಒಂದ್ಸಾರಿ ಊದಿ ಪ್ರಜ್ವಲಿಸುವಂತೆ ನೀನು ಮಾಡು. ಉತ್ತಂಕನು ಮಹಾಪುರುಷನ ಆದೇಶದಂತೆ ಅಶ್ವದ ಗುದದ್ವಾರವನ್ನ ಊದಲು ಕುದುರೆಯ ನವದ್ವಾರಗಳಿಂದಲೂ ಹೊಗೆಯಿಂದ ಕೂಡಿರುವ ಅಗ್ನಿಯ ಜ್ವಾಲೆಗಳು ಹೊರಬಂದು ಪಾತಾಳ ಲೋಕವನ್ನೇ ದಹಿಸಲು ಪ್ರಾರಂಭಿಸಿದವು. ಆ ಅಶ್ವದ ನವಗ್ರಹಗಳಿಂದಲೂ ಕೂಡ, ನವದ್ವಾರಗಳಿಂದಲೂ ಕೂಡ ಏನು ಅಗ್ನಿ ಬಂದು ಇಡೀ ಗುಹೆಯನ್ನೇ ಆವರಿಸಿಬಿಡ್ತು. ಹಾಗೆ ಅದು ಎಲ್ಲ ಇಡೀ ಸುರಂಗವನ್ನೇ, ಆ ಪಾತಾಳ ಲೋಕವನ್ನೇ ಸುಡಕ್ಕೆ ಪ್ರಾರಂಭ ಮಾಡಿಬಿಡ್ತು. ತಕ್ಷಕನು ಆಶ್ಚರ್ಯ ಮತ್ತು ಭಯದಿಂದ ಕೂಡಿದವನಾಗಿ ಪಾತಾಳ ಲೋಕದ ವಿನಾಶವನ್ನು ತಪ್ಪಿಸಲು ಉತ್ತಂಕನ ಸಮೀಪದಲ್ಲಿ ಬಂದು, ನಿನಗೆ ಬೇಕಾಗಿರುವ ಕುಂಡಲಗಳು ಇಲ್ಲಿವೆ, ಇವುಗಳನ್ನ ನೀನು ಸ್ವೀಕರಿಸು ಎಂದು ಹೇಳಿ ಓಲೆಗಳನ್ನ ಒಪ್ಪಿಸಿ ಹೊರಟು ಹೋದನು. ಉತ್ತಂಕನಿಗೆ ಬಹಳ ಆನಂದವಾಯಿತು. ಆ ರೀತಿಯಾಗಿ ಆಗ್ತಾ ಇರೋದನ್ನ ನೋಡಿ ತಕ್ಷಕ, ಈ ಎಲ್ಲ ಪಾತಾಳ ಲೋಕದಲ್ಲಿ ಎಲ್ಲವೂ ಕೂಡ ಸುಟ್ಟು ಭಸ್ಮವಾಗಿ ಹೋಗ್ತಾ ಇದೆ, ಈ ರೀತಿಯಾಗಿ ಆಯ್ತಪ್ಪ ಅಂತಂದ್ರೆ ಸರ್ವನಾಶ ಆಗಿ ಹೋಗ್ಬಿಡುತ್ತೆ ಅಂತೇಳಿ ನೇರವಾಗಿ ಉತ್ತಂಕನ ಹತ್ರ ಬಂದು, ತಗೊಳಪ್ಪ ನಿಂದು ಕರ್ಣಕುಂಡಲಗಳು ಅಂತಂದೇಳಿ ಅವನಿಗೆ ತಗೊಂಡು ಒಪ್ಪಿಸ್ತಾನೆ. ಆಗ ಅವನಿಗೆ ಬಹಳ ಸಂತೋಷ ಆಗುತ್ತೆ. ಉತ್ತಂಕನಿಗೆ ಬಹಳ ಆನಂದವಾಯಿತು. ಆದರೆ ಆ ಆನಂದವು ಮರುಕ್ಷಣದಲ್ಲಿಯೇ ಉಳಿಯಲಿಲ್ಲ. ಇಷ್ಟು ಕಷ್ಟಪಟ್ಟರೂ ಪ್ರಯೋಜನವೇನು? ಆಶ್ರಮದಿಂದ ಹೊರಟು ಇಂದಿಗೆ 3 ದಿನಗಳಾಗಿವೆ. ಮಾತೆಯವರು 4ನೇ ದಿನವೇ ಬರಬೇಕೆಂದು ಆಜ್ಞೆ ನಿಂತಿರುವರು. ಹತ್ತಾರು ಗಾವುದಗಳ ದೂರವಿರುವ ಆಶ್ರಮಕ್ಕೆ ನಡೆದು ಹೋಗಿ ಹಿಂದೆ ತಲುಪುವುದು ಸಾಧ್ಯವೇ ಇಲ್ಲ. ಆಗ್ಲೇ ಅವರಿಗೆ ಆಲೋಚನೆ ಉಂಟಾಗ್ಬಿಡ್ತು. ನನಗೆ ಗುರುಮಾತೆಯವರು ನನಗೆ ಆದೇಶ ಕೊಟ್ಟಿದ್ದು 4 ದಿನಗಳ ಸಮಯವನ್ನು ಮಾತ್ರ. ಆದರೆ ಇಲ್ಲಿ ನನಗೆ 3 ದಿನ ಇಲ್ಲಿಗೆ ಕಳೆದು ಹೋಗ್ಬಿಟ್ಟಿದೆ. ಇನ್ನು ಒಂದು ದಿನದಲ್ಲಿ ಅಷ್ಟು ದೂರ ನಾನು ಪ್ರಯಾಣ ಮಾಡೋದಕ್ಕೆ ಹೇಗೆ ಸಾಧ್ಯನಾ ಅಂತೇಳಿ ಅವ್ರಿಗೆ ಆಗಿರ್ತಕ್ಕಂಥ ಆನಂದ ಕ್ಷಣ ಮಾತ್ರದಲ್ಲಿಯೇ ಬದಲಾಗಿ ಹೋಗ್ಬಿಡುತ್ತೆ.
ಚಿಂತಾಕ್ರಾಂತರಾಗಿ ಯೋಚನೆ ಮಾಡ್ತಾ ಕೂರ್ತಾರೆ. ಇಷ್ಟು ಶ್ರಮವೂ ನಿರರ್ಥಕವಾಗಿ ಹೋಗುವುದಲ್ಲವೇ? ನಾನು ಎಷ್ಟೊಂದು ಕಷ್ಟಪಟ್ಟು ನಾನು ಮಾತೆಯವರಿಗೆ ಕರ್ಣಕುಂಡಲವನ್ನು ಸಂಪಾದನೆ ಮಾಡಿದೆ, ಆದರೆ ಅದನ್ನ ಕೈಯಲ್ಲಿದ್ರೂ ಕೂಡ ತೆಗೆದುಕೊಂಡು ಹೋಗಿ ಕೊಡೋದಕ್ಕೆ ನನಗೆ ವಿಳಂಬ ಆಗುತ್ತಲ್ಲ, ಸಮಯದ ಅಭಾವ ಇದೆಯಲ್ಲ ಅಂತೇಳಿ ಅವ್ರಿಗೆ ಬಹಳ ದುಃಖ ಉಂಟಾಗುತ್ತೆ. ಶಾಪಕ್ಕೂ ಗುರಿಯಾಗಬೇಕಾಗುವುದು ಎಂದು ಉತ್ತಂಕನು ಪರಿತಪಿಸತೊಡಗಿದನು. ಅವರು ನಾನು ಗುರುದಕ್ಷಿಣೆಯನ್ನು ತೆಗೆದುಕೊಂಡು ಹೋಗೋದಕ್ಕೆ, ಅಂದ್ರೆ ಅವ್ರಿಗೆ ಅರ್ಪಿಸೋದಕ್ಕೆ ವಿಳಂಬ ಮಾಡಿಬಿಟ್ಟೆ ಅಂತೇಳಿ ಅವರು ಕೋಪಾವಿಷ್ಟರಾಗಿ ಮಾತೆ ಕೋಪಕ್ಕೆ ನಾನು ಕಾರಣನಾಗಿ ಅವರು ನನಗೆ ಶಾಪವನ್ನು ಕೂಡ ಕೊಡ್ಬೋದಲ್ಲ ಅಂತೇಳಿ ಬಹಳ ಆತಂಕ ಉಂಟಾಗುತ್ತೆ. ಅಶ್ವಾರೋಹಿಯು ಉತ್ತಂಕನ ಮುಖದ ಮಾಲಿನ್ಯವನ್ನ ಕಂಡು ಮನೋಗತವಾದ ಚಿಂತೆಯೇನೆಂಬುದನ್ನು ಅರಿತವನಾಗಿ ತನ್ನ ಕುದುರೆಯನ್ನೇ ಹತ್ತುವಂತೆ ಹೇಳಿದನು. ಅಲ್ಲಿರ್ತಕ್ಕಂಥ ಆ ಮಹಾಪುರುಷ ಇವರ ಮುಖಚರ್ಯವನ್ನ ನೋಡಿ ಇವನು ಏನೋ ಒಂದು ಇದರಲ್ಲಿ ಒಂದು ಏನೋ ಇವನು ಚಿಂತಾಕ್ರಾಂತನಾಗಿ ಏನೋ ಆಲೋಚನೆ ಮಾಡ್ತಾ ಇದ್ದಾನೆ, ಇವನು ಏನೋ ಆತಂಕದಲ್ಲಿದ್ದಾನೆ ಅಂತೇಳಿ ನೋಡಿದಾಗ ಅವರಿಗೆ ತಕ್ಷಣನೇ ಗೊತ್ತಾಯ್ತು. ಗೊತ್ತಾಗ್ಬಿಟ್ಟು ನೀನು ಇದೇ ಅಶ್ವದಲ್ಲಿ ಕುಳಿತು ನೀನು ಪ್ರಯಾಣ ಮಾಡು, ಈ ಕುದುರೆಯಲ್ಲೇ ಕುಳಿತುಕೊಂಡು ನೀನು ಪ್ರಯಾಣ ಮಾಡಪ್ಪ ಅಂತೇಳಿ ಆ ಮಹಾಪುರುಷನೇ ಹೇಳ್ತಾನೆ. ಆವಾಗ ಋಷಿಕುಮಾರನು ಕುದುರೆಯನ್ನೇರಿ ಮನೋವೇಗದಲ್ಲಿ ಪ್ರಯಾಣ ಮಾಡಿ ಆಶ್ರಮವನ್ನು ಸೇರಿದನು. ಮನೋವೇಗ ಅಂತ ಎಷ್ಟು ಎಷ್ಟು ಜೋರಾಗಿ ಹೋಗ್ತಾ ಇದೆ ಅಂತಂದ್ರೆ ನಮ್ಮ ಮನಸ್ಸು ಇಲ್ಲಿದ್ದ ಎಲ್ಲೆಲ್ಲಿಗೋ ಹೋಗುತ್ತೆ. ನಾವು ಒಂದು ಕ್ಷಣದಲ್ಲೇ ಕಾಶಿಗೆ ಹೋಗ್ಬೋದು, ಒಂದು ಕ್ಷಣದಲ್ಲೇ ಹರಿದ್ವಾರಕ್ಕೆ ಹೋಗ್ಬೋದು, ಇನ್ನೊಂದು ಕ್ಷಣದಲ್ಲಿ ತೀರ್ಥಯಾತ್ರೆ ಮಾಡ್ತಾ ಬೇರೆ ಇನ್ಯಾವ್ದು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ಬೋದು, ಹಾಗೆ ಇನ್ನೊಂದು ಯಾವುದೋ ಹೊರದೇಶಕ್ಕೆ ಹೋಗ್ಬೋದು. ಆ ರೀತಿಯಾಗಿ ಮನೋವೇಗದಲ್ಲಿ ನಮ್ಮ ಮನಸ್ಸು ಎಷ್ಟು ಆಲೋಚನೆ ಮಾಡೋದ್ರಲ್ಲಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತೋ ಅಷ್ಟೇ ಸಮಯವನ್ನು ಕುದುರೆಯನ್ನು ಏರಿ ಆ ಗುರುಪತ್ನಿ ಇರತಕ್ಕಂಥ ಜಾಗವನ್ನು ತಲುಪುವುದಕ್ಕೆ ಇವರು ಸಮಯ ಉಂಟಾಯಿತು. ಅಂದ್ರೆ ಆ ಕುದುರೆ ಅಷ್ಟು ಬೇಗವಾಗಿ ಕರ್ಕೊಂಡೋಗಿ ಆ ಋಷಿಕುಮಾರನ ಆ ಋಷಿಪತ್ನಿ ಅಂದ್ರೆ ಗುರುಮಾತೆಯ ಹತ್ತಿರ ಕರ್ಕೊಂಡೋಗಿ ಬಿಟ್ಬಿಡ್ತು ಕ್ಷಣ ಮಾತ್ರದಲ್ಲಿ. ಕುದುರೆಯು ಸವಾರನು ಅದೃಶ್ಯರಾಗಿ ಹೊರಟು ಹೋದರು. ಆ ಆಶ್ರಮಕ್ಕೆ ಹೋಗ್ತಿದ್ದಂಗೆನೆ ಕುದುರೆನೂ ಮತ್ತು ಸವಾರನು ಇಬ್ರು ಅದೃಶ್ಯರಾಗಿ ಹೊರಟು ಹೋದರು. ಗುರುಪತ್ನಿಯು ಸ್ನಾನ ಮಾಡಿ ತಲೆಯನ್ನ ಬಾಚಿಕೊಳ್ಳುತ್ತಾ ಉತ್ತಂಕನ ಆಗಮನವನ್ನೇ ನಿರೀಕ್ಷಿಸುತ್ತಾ ಕುಳಿತಿದ್ದಳು. ವೇಳೆ ಮೀರುತ್ತಿದ್ದುದರಿಂದ ಗುರುಪತ್ನಿಯ ಸಹನೆಯು ಮಿತಿಮೀರಿ ಉತ್ತಂಕನಿಗೆ ಶಾಪ ಕೊಡಬೇಕೆನ್ನುವ ವೇಳೆಗೆ ಸರಿಯಾಗಿ ಋಷಿಕುಮಾರನು ಕರ್ಣಾಭರಣಗಳನ್ನ ಮಾತೆಯ ಮುಂದಿಟ್ಟು ಸಾಷ್ಟಾಂಗವೆರಗಿ ನಮಸ್ಕರಿಸಿದನು. ಗುರುಪತ್ನಿಯ ಆನಂದಕ್ಕೆ ಪಾರವುಂಟೆ? ಉತ್ತಂಕನನ್ನು ಮನಸಾರ ಹರಸಿದಳು. ಮಾತೆ, ತಗೋ, ನೀನು ಕೇಳಿರ್ತಕ್ಕಂಥ ಈ ಕರ್ಣಕುಂಡಲಗಳನ್ನ ನಿನಗೆ ಅರ್ಪಿಸ್ತಾ ಇದ್ದೇನೆ ಅಂತೇಳಿ ಗುರುಪತ್ನಿಗೆ ಕೈಯಲ್ಲಿ ಕರ್ಣಕುಂಡಲಗಳನ್ನ ಕೊಟ್ಟು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾನೆ ಗುರುಪುತ್ರ. ಯಾರು? ಆ ಶಿಷ್ಯ.
ಗುರು ಋಷಿಕುಮಾರ ಉತ್ತಂಕನೇ, ಸರಿಯಾದ ಹೊತ್ತಿಗೆ ಸರಿಯಾದ ಸ್ಥಳಕ್ಕೆ ಆಗಮಿಸಿರುವೆ. ನೀನು ಸರಿಯಾದ ಸಮಯಕ್ಕೆ ಇಲ್ಲಿಗೆ ಬಂದಿದೀಯಾ ವತ್ಸ. ನಿನಗೆ ಆದರಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ನೀನು ನಿರಪರಾಧಿಯಾದುದರಿಂದ ನಾನು ನಿನಗೆ ಶಾಪ ಕೊಡಲಿಲ್ಲ. ನೀನು ಶ್ರೇಯೋವಂತನಾಗಿ ಬಾಳು, ನಿನಗೆ ಸರ್ವಸಿದ್ಧಿಗಳು ಉಂಟಾಗುವವು. ಗುರುಪತ್ನಿಯಿಂದ ಆಶೀರ್ವಾದಗಳನ್ನು ಪಡೆದ ನಂತರ ಉತ್ತಂಕನು ಗುರುಗಳ ಸಮೀಪಕ್ಕೆ ಹೋಗಿ ಅಭಿವಾದನವನ್ನು ಮಾಡಿ ನಿಲ್ಲಲು ವೇದರು ಇಷ್ಟು ಕಾಲ ವಿಳಂಬಕ್ಕೆ ಕಾರಣವೇನು ಎಂಬುದನ್ನು ಉತ್ತಂಕನನ್ನ ಪ್ರಶ್ನಿಸಿದರು. ಉತ್ತಂಕನು ತಕ್ಷಕನು ಕೊಟ್ಟ ತೊಂದರೆಗಳನ್ನೆಲ್ಲ ವಿವರಿಸಿದನು. ಗುರುದೇವ, ಕುಂಡಲಹರಣ ಕಾರ್ಯದಲ್ಲಿ ನಾಗರಾಜನಾದ ತಕ್ಷಕನು ನನಗೆ ವಿಘ್ನವನ್ನು ಉಂಟು ಮಾಡಿದನು. ಆ ಕಾರಣದಿಂದಲೇ ನಾನು ನಾಗಲೋಕಕ್ಕೆ ಹೋಗಬೇಕಾಯಿತು. ಇಲ್ಲಿ ಇಬ್ಬರು ಸ್ತ್ರೀಯರು ಬಟ್ಟೆಯನ್ನು ನೇಯುತ್ತಿದ್ದುದನ್ನು ಕಂಡೆನು. ಅವರು ನೇಯ್ಗೆಯ ಉಪಯೋಗಿಸುತ್ತಿದ್ದ ದಾರಗಳು ಕಪ್ಪಾಗಿಯೂ ಬಿಳುಪಾಗಿಯೂ ಇದ್ದುವು. ಆ ಎಲ್ಲದರ ಗೂಢಾರ್ಥವೇನು ಆಚಾರ್ಯರೇ ಅಂತೇಳಿ ಇವನು ಗುರುಗಳಿಗೆ ಕೇಳ್ತಾನೆ. ಅಲ್ಲಿ ಅವರು ಇಬ್ರು ಮಹಿಳೆಯರು ನಾನು ನೋಡಿದೆ. ಆ ದೃಶ್ಯದಲ್ಲಿ ಕಪ್ಪಾಗಿ ಮತ್ತು ಬಿಳುಪಾಗಿ ಕಾಣಿಸ್ತು ಅವರು ನೇಯ್ತಕ್ಕಂಥ ದಾರ. ಅದರ ಅರ್ಥ ಏನಿರ್ಬೋದು ಆಚಾರ್ಯರೇ, ವಿವರಣೆ ಮಾಡಿ ಹೇಳಿ ಅಂತೇಳಿ ಕೇಳ್ತಾನೆ ಗುರುಗಳ ಹತ್ರ. ಅಲ್ಲಿಯೇ ನಾನು 12 ಅರೆಕಾಲುಗಳಿಂದ ಕೂಡಿದ್ದ ಚಕ್ರವನ್ನು ಕಂಡೆನು. ಅರ್ಧಂಬರ್ಧ ಕಾಲುಗಳು ಅಂದ್ರೆ 12 ಅರ್ಧಂಬರ್ಧ ಕಾಲುಗಳಿಂದ ಕೂಡಿರ್ತಕ್ಕಂಥ ಚಕ್ರವನ್ನು ನಾನು ನೋಡಿದೆ. ಆ ಚಕ್ರವನ್ನ 6 ಬಾಲಕರು ತಿರುಗಿಸ್ತಿದ್ದರು. ಆ ಚಕ್ರನ 6 ಜನ ಬಾಲಕರು ತಿರುಗಿಸ್ತಾ ಇದ್ರು. ಅದರ ರಹಸ್ಯ ಏನು, ಅವರು ಯಾರು, ದಯಮಾಡಿ ತಿಳಿಸಿರಿ ಅಂತೇಳಿ ಕೇಳ್ತಾನೆ. ಅದಕ್ಕೆ ಮೊದಲು ನಾನು ಪೌಷ್ಯನ ಪುರಾಭಿಮುಖವಾಗಿ ಹೋಗುತ್ತಿದ್ದಾಗ ಹಾದಿಯಲ್ಲಿ ಒಂದು ದೊಡ್ಡ ಎತ್ತನ್ನು ಕಂಡೆನು. ಅದರ ಜೊತೆಗೆ ನಾನು ಒಂದು ಎತ್ತನ್ನು ಕೂಡ ನಾನು ನೋಡಿದೆ. ಆ ಎತ್ತಿನ ಮೇಲೆ ಮಹಾಪುರುಷನು ಒಬ್ಬ ಕುಳಿತಿದ್ದನು. ಆ ಎತ್ತಿನ ಮೇಲೆ ಒಬ್ಬ ಮಹಾಪುರುಷ ಕುಳಿತಿದ್ದ. ಅವನು ನನ್ನನ್ನ ಕಂಡು ಅದರ ಪೂರ್ವಕವಾಗಿಯೇ ಉತ್ತಂಕ, ಈ ಎತ್ತಿನ ಸಗಣಿಯನ್ನ ಭಕ್ಷಿಸು, ನಿನ್ನ ಗುರುಗಳು ಸಹ ಇದನ್ನ ಭಕ್ಷಿಸಿರುವರು ಎಂದು ಹೇಳಿದನು. ಆ ಮಹಾಪುರುಷನ ಮಾತಿನಂತೆ ನಾನು ಎತ್ತಿನ ಸಗಣಿಯನ್ನ ಭಕ್ಷಿಸಿದೆನು. ಆ ಮಹಾಪುರುಷನು ಯಾರು? ನಾನು ಇಲ್ಲಿದ್ದ ಪ್ರಯಾಣ ಬೆಳೆಸಿದಾಗ ಮೊದಲನೇದಾಗಿ ಕಂಡಿರ್ತಕ್ಕಂಥ ಒಬ್ಬ ಪುರುಷ ಎತ್ತಿನ ಮೇಲೆ ಪ್ರಯಾಣ ಮಾಡ್ತಾ ಇದ್ದ. ನಿಮ್ಮ ಗುರುಗಳು ಕೂಡ ಈ ಎತ್ತಿನ ಸಗಣಿಯನ್ನ ಭಕ್ಷಣೆ ಮಾಡಿ ಮುಂದೆ ಪ್ರಯಾಣ ಮಾಡಿದ್ರು. ನೀನು ಕೂಡ ಈ ಎತ್ತಿನ ಸಗಣಿಯನ್ನ ಮಾಡಿ ಭಕ್ಷಣೆಯನ್ನು ಮಾಡಿ, ಅಂದ್ರೆ ಅದನ್ನ ಭಕ್ಷಿಸಿದ ನಂತರ ಮುಂದೆ ನೀನು ಪ್ರಯಾಣವನ್ನ ಮುಂದುವರಿಸು ಅಂತೇಳಿ ಆಜ್ಞೆಯನ್ನ ಮಾಡಿದ್ರು. ನಾನು ಆ ಎತ್ತಿನ ಸಗಣಿಯನ್ನ ತಿಂದು ಮುಂದೆ ಪ್ರಯಾಣ ಮಾಡಿದೆ. ಆ ಮಹಾಪುರುಷ ಯಾರು? ಇದೇನು ನನಗೆ ಅರ್ಥನೇ ಆಗ್ತಿಲ್ಲ. ಆ ಎತ್ತು ಯಾವುದು, ಇದ್ಯಾವುದು ನನಗೆ ಗೊತ್ತಾಗ್ತಿಲ್ಲ ಗುರುಗಳೇ, ಅದನ್ನ ನೀವೇ ವಿವರಣೆ ಮಾಡಿ ನನಗೆ ತಿಳಿಸ್ಬೇಕು. ಅವುಗಳೆಲ್ಲದರ ರಹಸ್ಯವನ್ನು ತಮ್ಮ ಮುಖಾರವಿಂದದಿಂದ ತಿಳಿಯಲು ಇಚ್ಛಿಸಿದ್ದೇನೆ, ದಯಮಾಡಿ ಹೇಳಿರಿ ಎಂದು ಪ್ರಾರ್ಥಿಸಿದನು. ಅವನಿಗೆ ಅದು ವಿಶೇಷವಾದ ದೃಶ್ಯ. ಹೋಗ್ತಾ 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 ಇದ್ದಂಗೆನೆ ಇದ್ಕಿದ್ದಂಗೆ ಆತ ನೋಡಿದ, ಯಾರೋ ಒಬ್ಬ ಮಹಾಪುರುಷ ಎತ್ತಿನ ಮೇಲೆ ಕುಳಿತಿದ್ದ. ಎತ್ತಿನ ಮೇಲೆ ಕುಳಿತಾದ್ಮೇಲೆ ಅವನು ಸಗಣಿಯನ್ನ ಭಕ್ಷಣೆ ಮಾಡಿ ಮುಂದೆ ಹೋಗು, ನಿಮ್ ಗುರುಗಳು ಮಾಡಿದ್ರು ಅನ್ನೋದಕ್ಕೆ ಅದನ್ನ ಭಕ್ಷಣೆ ಮಾಡಿ ಮುಂದೆ ಹೋದ. ಯಾರು ಆ ಎತ್ತು ಏನಂತ ಗೊತ್ತಾಗ್ಲಿಲ್ಲ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಏನೇನೋ ಏನೇನೋ ಅವನು ಪ್ರತಿಯೊಂದನ್ನು ವಿಚಿತ್ರವಾಗಿಯೇ ನೋಡ್ತಾ ಹೋದ, ಅನುಭವಿಸ್ತಾ ಹೋದ. ಎಲ್ಲವೂ ವಿಚಿತ್ರವಾಗಿ ಕಾಣಿಸ್ತಾ ಇತ್ತು. ಯಾವುದು ಕೂಡ ಅವನಿಗೆ ಆಲೋಚನೆ ಬರ್ತಾನೆ ಇರಲಿಲ್ಲ. ಏನಿರ್ಬೋದು ಏನಿರ್ಬೋದು ಅಂತೇಳಿ ಹೋಗ್ತಾನೆ ಇದ್ದ. ಆದ್ರೆ ಏನೋ ಮಾಡಿ ಒಟ್ಟು ಗುರುದಕ್ಷಿಣೆಯನ್ನು ಕೊಡುವುದಕ್ಕೆ ಅವನು ಮುಂದೆ ಪ್ರಯತ್ನವನ್ನ ಮಾಡಿ ತನ್ನ ಪ್ರಯತ್ನದಿಂದ ಗೆದ್ದು ಆ ಗುರುದಕ್ಷಿಣೆಯನ್ನು ತಾಂಬಂದು ಅರ್ಪಿಸಿದ ನಂತರ ಈ ಪ್ರಶ್ನೆಯನ್ನ ಗುರುಗಳ ಹತ್ರ ಇಡ್ತಾ ಇದ್ದಾನೆ. ಗುರುದೇವ, ಇದರೆಲ್ಲದರ ಅರ್ಥ ಏನಿರ್ಬೋದು? ಯಾಕೆ ಈ ರೀತಿಯಾಗೆಲ್ಲ ಆಯ್ತು? ನನಗೆ ಈ ರೀತಿ ಆಗೋದಕ್ಕೆ ಕಾರಣ ಏನು? ಅವ್ರು ಯಾರು ಇರ್ಬೋದು? ಅದನ್ನು ಸ್ವಲ್ಪ ನನಗೆ ವಿವರಣೆ ಮಾಡಿ ಹೇಳಿ ಅಂತ ಕೇಳಿದಾಗ, ಉತ್ತಂಕನಿಂದ ಹೀಗೆಂದು ಪ್ರಾರ್ಥಿತರಾದ ವೇದರು ಪ್ರಕೃತಿಯ ರಹಸ್ಯವನ್ನ ಹೊರಗೆಡವುತ್ತಾ ಹೇಳಿದರು. ಪ್ರಕೃತಿ ರಹಸ್ಯ ಏನು ಅಂತಂದೇಳಿ ಅಲ್ಲಿ ವೇದ ಮಹರ್ಷಿಗಳು ಅಂದ್ರೆ ಗುರುಗಳು ಹೇಳ್ತಾ ಹೋಗ್ತಾರೆ. ಆ ಇಬ್ಬರು ಹೆಂಗಸರು ಧಾತ್ರಿ ಮತ್ತು ವಿಧಾತ್ರಿಯರು. ಕಪ್ಪು ಮತ್ತು ಬಿಳಿಯ ದಾರಗಳು ಹಗಲು ಮತ್ತು ರಾತ್ರಿಗಳು ನಿರ್ದೇಶಿಸುತ್ತವೆ. ಅದು ಹಗಲು ಮತ್ತು ರಾತ್ರಿಯಾಗಿ ಇರತಕ್ಕಂಥದ್ದು ಕಪ್ಪು ಮತ್ತು ಬಿಳುಪು. ಆ ಇಬ್ಬರು ಹೆಂಗಸರೇ ಧಾತ್ರಿ ಮತ್ತು ವಿಧಾತ್ರಿ. 12 ಅರೆ ಕಾಲುಗಳ ಚಕ್ರವೇ 12 ಮಾಸಗಳು, 12 ತಿಂಗಳುಗಳ ಮಾಸಗಳು ಅಂದ್ರೆ 12 ತಿಂಗಳುಗಳು ಅಂದ್ರೆ ಒಂದು ವರ್ಷ. ಅದನ್ನು ತಿರುಗಿಸುತ್ತಿದ್ದ ಆ 6 ಬಾಲಕರು ವಸಂತಾದಿ 6 ಋತುಗಳು. ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ವಿವರಣೆ ಮಾಡಿ ಹೇಳ್ತಾ ಇದಾರೆ ಅಂತಂದ್ರೆ, 6 ಋತುಗಳನ್ನ ಹೇಳಿದ್ರು, 12 ಮಾಸಗಳನ್ನ ಹೇಳಿದ್ರು, ಆಮೇಲೆ ಹಗಲು ರಾತ್ರಿಗಳನ್ನ ಹೇಳಿದ್ರು, ಆಮೇಲೆ ಅದೇ ರೀತಿ ಮತ್ತೆ ಮುಂದುವರೆದು ಹೇಳ್ತಾರೆ. ಇಲ್ಲಿ ನಿಂತಿದ್ದ ಅಶ್ವಾರೋಹಿ ಯುವಕನು ಪರ್ಜನ್ಯ ದೇವನು, ಅಶ್ವವೇ ಅಗ್ನಿಯು. ನೀನು ಆಶ್ರಮದಿಂದ ಹೊರಟಾಗ ದಾರಿಯಲ್ಲಿ ನೋಡಿದ ಎತ್ತು ಆನೆಗಳ ರಾಜನಾದ ಐರಾವತವು, ಆ ಎತ್ತೇ ಐರಾವತವು. ಆ ರೀತಿಯಾಗಿ ಇವರು ಅದು ಏನು ಅಂತೇಳಿ ವಿವರಿಸಿ ಬಿಡಿಸಿ ಹೇಳ್ತಾ ಹೋಗ್ತಾರೆ. ವೃಷಭಾರೋಹಿಯು ನನ್ನ ಮಿತ್ರನಾದ ಇಂದ್ರನು. ಆ ಎತ್ತಿನ ಮೇಲೆ ಕುಳಿತಿರ್ತಕ್ಕಂಥ ಮಹಾಪುರುಷನ್ ನಾನು ನೋಡಿದೆ ಅಂತ ಏನು ಹೇಳಿದೆಲ್ಲ, ಆ ಮಹಾಪುರುಷನೇ ನನ್ನ ಆತ್ಮೀಯ ಮಿತ್ರ, ಆತ್ಮೀಯ ಗೆಳೆಯ ಇಂದ್ರದೇವ, ದೇವತೆಗಳ ರಾಜ ಇಂದ್ರನಾಗಿದ್ದಾನೆ. ನೀನು ಪ್ರಾಶನ ಮಾಡಿದ ಸಗಣಿ ಗಂಜಲಗಳೇ ಅಮೃತವು. ನೀನು ಪ್ರಾಶನ ಮಾಡಿರ್ತಕ್ಕಂಥ ಆ ಸಗಣಿ ಗಂಜಲು ಏನಿದೆಯಲ್ಲ ಅದೇ ಅಮೃತ. ನೀನು ಸಾಮಾನ್ಯನಲ್ಲ, ಅಮೃತವನ್ನ ಸೇವನೆ ಮಾಡಿ ಬಂದಿದೀಯ ನೀನು. ಅಮೃತವನ್ನ ಪಾನ ಮಾಡಿದುದರಿಂದ ನಾಗಲೋಕದಲ್ಲಿ ನಿನಗೆ ಅಪಾಯ ಉಂಟಾಗಲಿಲ್ಲ. ನೀನು ನಾಗಲೋಕವನ್ನ ಪ್ರವೇಶಿಸಿದಾಗ ನೀನು ಅಮೃತವನ್ನ ಊಟ ಮಾಡಿ ಅಂದ್ರೆ ಅದನ್ನ ಸೇವಿಸಿದ್ರಿಂದಲೇ ನಿನಗೆ ನಾಗಲೋಕದಲ್ಲಿ ಯಾವ ಬಾಧೆನೂ ಉಂಟಾಗ್ಲಿಲ್ಲ, ನಿನಗೆ ಯಾವ ಹಾವುಗಳು ನಿನಗೆ ಕಚ್ಚಲಿಲ್ಲ, ನಿನಗೇನು ತೊಂದರೆನೂ ಉಂಟಾಗ್ಲಿಲ್ಲ. ಇದು ಅಮೃತದ ಮಹಿಮೆ. ಅದಕ್ಕೋಸ್ಕರನೇ ಆ ಇಂದ್ರದೇವ ನಿನಗೆ ಈ ಅಮೃತವನ್ನು ಸೇವನೆ ಮಾಡಿ ಕಳಿಸಿದ್ದಾನೆ. ಭಗವನ್, ಇಂದ್ರದೇವನು ನನ್ನ ಮಿತ್ರನು. ನಿನ್ನ ಮೇಲಿನ ಕರುಣೆಯಿಂದಾಗಿ ಅವನು ಈ ವಿಧವಾಗಿ ನಿನ್ನನ್ನ ಅನುಗ್ರಹಿಸಿದ್ದಾನೆ. ಅವನ ಅನುಗ್ರಹದಿಂದಲೇ ನೀನು ಕುಂಡಲಗಳನ್ನು ಪಡೆದುಕೊಂಡು ಸುಖವಾಗಿ ಇಲ್ಲಿಗೆ ಬಂದು ಸೇರಲು ಸಾಧ್ಯವಾಯಿತು. ಸೌಮ್ಯನೇ, ಈಗ ನೀನು ನಿನ್ನಿಚ್ಛೆ ಬಂದೆಡೆಗೆ ಪ್ರಯಾಣ ಮಾಡಲು ಅನುಮತಿಯನ್ನು ಇತ್ತಿದ್ದೇನೆ. ನೀನು ಶ್ರೇಯವಂತನಾಗಿ ಬಾಳ್ವೆ. ಗುರುಗಳು ಅವಾಗ ಹೇಳ್ತಿದ್ದಾರೆ, ನನ್ನ ಮಿತ್ರನ ಸಹಾಯದಿಂದ ನಿನಗೆ ಯಾವುದೇ ರೀತಿಯಾದ ತೊಂದರೆ ಉಂಟಾಗಬಾರ್ದು ಅಂತಂದು ಹೇಳಿ ನನ್ನ ಮಿತ್ರನೇ ನಿನಗೆ ಅನುಗ್ರಹವನ್ನು ತೋರಿಸಿದ್ದಾನೆ. ನಿನಗೆ ಒಳ್ಳೇದಾಗ್ಲಿ, ನಿನಗೆ ಶ್ರೇಯಸ್ಸುಂಟಾಗ್ಲಿ. ನೀನು ನಿನ್ನ ಇಚ್ಛೆ ಬಂದ ಕಡೆ ಇನ್ಮೇಲೆ ನೀನು ಪ್ರಯಾಣ ಮಾಡ್ಬೋದು. ನೀನು ಇಲ್ಲಿಯವರೆಗೂ ನೀನು ಅಭ್ಯಾಸ ಮಾಡ್ತಕ್ಕಂಥದ್ದು ಇಲ್ಲಿಗೆ ಮುಗಿದೋಯ್ತು. ಇನ್ಮೇಲಿಂದ ನೀನು ಪರಿಪೂರ್ಣನಾಗಿದೀಯಾ. ಇನ್ಮೇಲೆ ನೀನು ಎಲ್ಲಿ ಬೇಕಾದರೂ ನಿನ್ನ ಸ್ವ ಇಚ್ಛೆಯಿಂದ ನೀನು ಎಲ್ಲಿ ಬೇಕಾದರೂ ನೆಲೆಸ್ಬೋದು, ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು. ನೀನು ಇನ್ನು ಹೋಗಿ ಬರುತ್ತವನಾಗು ಅಂತೇಳಿ ಗುರುಗಳು ಶಿಷ್ಯನಿಗೆ ಅಂದ್ರೆ ಉತ್ತಂಕನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆಗ ಗುರುಗಳಿಂದ ಅನುಮತಿಯನ್ನ ಪಡೆದ ಉತ್ತಂಕನು ತಕ್ಷಕನ ವಿಷಯದಲ್ಲಿ ಬಹು ಕ್ರುದ್ಧನಾಗಿ ತನಗೆ ಅಪಕಾರವನ್ನೆಸಗಿದ ಅವನಿಗೆ ಪ್ರತೀಕಾರ ಮಾಡುವ ಸಲುವಾಗಿ ಹಸ್ತಿನಾಪುರಾಭಿಮುಖವಾಗಿ ಪ್ರಯಾಣ ಮಾಡಿದನು. ಹಸ್ತಿನಾಪುರಾಭಿಮುಖ ಅಂತಂದ್ರೆ ಹಸ್ತಿನಾಪುರದ ಕಡೆಗೆ ಪ್ರಯಾಣವನ್ನು ಮಾಡ್ತಾ ಹೋಗ್ತಾನೆ. ಏನಾದ್ರೂ ಮಾಡಿ ಆ ನನಗೆ ತೊಂದರೆಯನ್ನ ಕೊಟ್ಟಿರ್ತಕ್ಕಂಥ ಆ ತಕ್ಷಕ ಅಂತಕ್ಕಂಥ ಆ ರಾಕ್ಷಸ, ಇದು ತಪ್ಪಾಯ್ತು, ಕ್ಷಮಿಸಿಬಿಡಿ, ತಕ್ಷಕ ಅಂತಕ್ಕಂಥ ಸರ್ಪ ಏನಿತ್ತಲ್ಲ, ಆ ಸರ್ಪ ಇವನಿಗೆ ತೊಂದರೆ ಮಾಡಿದ್ದಕ್ಕೆ ನಾನು ಏನಾದರೂ ಪ್ರತಿಯಾಗಿ ಏನಾದರೂ ನಾನು ಮಾಡಲೇಬೇಕು, ಪ್ರತೀಕಾರವನ್ನು ನಾನು ತೀರಿಸ್ಕೊಳ್ಳೇಬೇಕು ಅಂತೇಳಿ ಹಸ್ತಿನಾಪುರದ ವಿರುದ್ಧ ದಿಕ್ಕಿನಲ್ಲಿ ಪ್ರಯಾಣವನ್ನು ಮುಂದುವರಿಸ್ತಾನೆ. ಯಾರು? ಉತ್ತಂಕ ಮುನಿ. ಉತ್ತಂಕನು ಹಸ್ತಿನಾಪುರವನ್ನು ಸೇರಿದ ಸ್ವಲ್ಪ ಕಾಲದಲ್ಲಿ ಜನಮೇಜಯನನ್ನ ಸಂಧಿಸಿದನು. ಜನಮೇಜಯ ಮಹಾರಾಜ ಹಸ್ತಿನಾಪುರದಲ್ಲಿ ಆವಾಗ ರಾಜನಾಗಿರ್ತಾನೆ. ಅಂದ್ರೆ ಪಾಂಡವರ ರಾಜಧಾನಿ ಹಸ್ತಿನಾಪುರ ಆಗಿತ್ತು. ಅದಾದ ನಂತರ ಪಾಂಡವರ ಪುತ್ರ ಅಂದ್ರೆ ಅರ್ಜುನನ ಪುತ್ರ ಅಭಿಮನ್ಯು, ಅಭಿಮನ್ಯುವಿನ ಪುತ್ರ ಪರೀಕ್ಷಿತ ಮಹಾರಾಜ, ಪರೀಕ್ಷಿತ ಮಹಾರಾಜ ನಂತರ ಜನಮೇಜಯ ಮಹಾರಾಜ. ಅಲ್ಲಿ ಏನಾಯ್ತು, ಜನಮೇಜಯ ರಾಜನ ಆಳ್ವಿಕೆ ಇರುವಾಗ ಅವನನ್ನ ಇವನು ಸಂಧಿಸಿ ಹೇಳ್ತಾನೆ ಉತ್ತಂಕನು ಹಸ್ತಿನಾಪುರವನ್ನು ಸೇರಿದ ಸ್ವಲ್ಪ ಕಾಲದಲ್ಲಿ ಜನಮೇಜಯನನ್ನ ಸಂಧಿಸಿದನು. ಆ ಹಿಂದೆ ತಕ್ಷಶಿಲೆಗೆ ದಂಡೆತ್ತಿ ಹೋಗಿದ್ದ ಜನಮೇಜಯನು ವಿಜಯಿಯಾಗಿ ಆಗ ತಾನೇ ಹಸ್ತಿನಾಪುರಕ್ಕೆ ಹಿಂದಿರುಗಿದ್ದನು. ಅವನು ಮಹಾರಾಜ ಅಂದ್ರೆ ಜನಮೇಜಯ ಮಹಾರಾಜ ದಂಡೆತ್ತಿ ಹೋಗಿದ್ದ.
ಅಲ್ಲಿ ದಂಡೆತ್ತಿ ಹೋಗಿರ್ತಕ್ಕಂಥ ಕಾಲದಲ್ಲಿ ಆ ಸಮಯದಲ್ಲಿ ಅಲ್ಲಿ ವಿಜಯವನ್ನ ಸಾಧಿಸಿ ಗೆದ್ದು ಆ ಕ್ಷಣನೇ ಹಸ್ತಿನಾಪುರಕ್ಕೆ ಅವನು ಕೂಡ ಆಗಮಿಸಿರ್ತಾನೆ. ಅಮಾತೃ ಪುರೋಹಿತ ಸೇನಾಪತಿಗಳಿಂದ ಪರಿವೃತನಾಗಿ ರತ್ನ ಸಿಂಹಾಸನದಲ್ಲಿ ಕುಳಿತಿದ್ದ ಜನ್ಮೇಜನನ್ನ ಉತ್ತಂಕನು ಯಥಾವಿಧಿಯಾಗಿ ಜಯಪೂರ್ವಕವಾಗಿ ಆಶೀರ್ವಾದಗಳಿಂದ ಹರಸಿ ಸುಶಬ್ದಗಳಿಂದ ವಿಭೂಷಿತವಾದ ವಾಣಿಯಿಂದ ಯಥೋಚಿತ ರೀತಿಯಲ್ಲಿ ಹೇಳಿದನು. ಅವನು ಹೇಳ್ತಿದ್ದಾನೆ, ಮಹಾರಾಜ, ಮಹಾಕಾರ್ಯವೊಂದನ್ನ ಮಾಡಬೇಕಾಗಿರುವಾಗ ಅದರ ವಿಷಯವಾಗಿ ಯೋಚಿಸದೆಯೇ ಅಜ್ಞಾನ ಪ್ರವಶನಾಗಿರುವಂತೆ ಯಾವುದೋ ಬೇರೆ ಕಾರ್ಯದಲ್ಲಿ ತೊಡಗಿರುವೆ. ನೀನು ಮಾಡತಕ್ಕಂಥ ಕಾರ್ಯ ಏನು ಅಂತೇಳಿ ಅದನ್ನ ಬಗ್ಗೆ ಆಲೋಚನೆ ಮಾಡದೆ ನೀನು ಬೇರೆ ಏನೋ ನಿನ್ನ ಮನಸ್ಸಿನಲ್ಲಿ ನೆಲೆಸಿಕೊಂಡು ಬೇರೆ ಏನೋ ಆಲೋಚನೆ ಮಾಡ್ತಾ ನೀನು ಬೇರೆ ಅಜ್ಞಾನ ಪ್ರವಶನಾಗಿ ಕುಳಿತಿದೀಯ. ನೀನು ಜನಮೇಜಯನಿಗೆ ಉತ್ತಂಕನ ಅಸ್ಖಲಿತ ವಾಣಿಯನ್ನ ಕೇಳಿ ಆಶ್ಚರ್ಯ ಉಂಟಾಯಿತು. ಇದೇನಪ್ಪ ಇದು, ಉತ್ತಂಕ ಮಹರ್ಷಿಗಳು ಈಗ ತಾನೇ ಬಂದಿದ್ದಾರೆ, ಬಂದು ಏನು ಹೇಳ್ತಾ ಇದಾರಲ್ಲ ಇವರು ಅಂತೇಳಿ ಒಂದೇ ಸಾರಿ ಜನಮೇಜ ಮಹಾರಾಜನಿಗೆ ಆಶ್ಚರ್ಯ ಉಂಟಾಗುತ್ತೆ. ಒಡನೆ ಸಿಂಹಾಸನದಿಂದೆದ್ದು ಋಷಿಕುಮಾರನನ್ನ ಯಥೋಚಿತವಾಗಿ ಆಸನವೊಂದರಲ್ಲಿ ಕುಳ್ಳಿರಿಸಿ ಆರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿ ಹೇಳಿದನು, ಋಷಿಪುಂಗವನೇ, ಈ ನನ್ನ ಪ್ರಜೆಗಳ ಸಂರಕ್ಷಣೆಯಿಂದ ಕ್ಷತ್ರ ಧರ್ಮವನ್ನ ಪರಿಪಾಲಿಸುತ್ತಾ ಇದ್ದೇನೆ. ನಾನು ಕ್ಷತ್ರ ಧರ್ಮವನ್ನ ಸರಿಯಾಗಿ ಪಾಲನೆ ಮಾಡ್ತಾನೆ ಇದ್ದೇನೆ. ಪ್ರಜೆಗಳ ರಕ್ಷಣೆಯಲ್ಲಿ ಯಾವ ವಿಧವಾದ ನ್ಯೂನತೆಯೂ ಇಲ್ಲದಂತೆ ಭಾವಿಸಿದ್ದೇನೆ. ನನಗೆ ಅಂದ್ಕೊಂಡಂಗೆ ಪ್ರಜೆಗಳು ಸುಖವಾಗಿಯೇ ಜೀವನ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯ ಅವರಿಗೆ ತೊಂದರೆಗಳು ಉಂಟಾಗಿಲ್ಲ. ಆದರೆ ನೀನಾದರೂ ಕಾರಣವಿಲ್ಲದೆ ಈ ಮಾತನ್ನು ಹೇಳಿರುವುದಿಲ್ಲ. ನೀನಾದರೂ ಕೂಡ ಋಷಿಕುಮಾರರೇ, ಋಷಿಮುನಿಗಳೇ, ನೀವಾದರೂ ಕೂಡ ಏನಾದರೂ ಒಂದು ಕಾರಣ ಇಲ್ಲದೇನೆ ಈ ರೀತಿಯಾದ ಮಾತನಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ನಾನೇನು ಮಾಡಬೇಕು, ಏನ್ ಮಾಡಬೇಕಾಗಿದೆ ನಾನು ಎಂಬುದನ್ನ ನನಗೆ ತಿಳಿಸಿ ಹೇಳಿ. ಯಾವ ಕಾರ್ಯವನ್ನ ನನ್ನಿಂದ ಮಾಡಿಸುವ ಸಲುವಾಗಿ ನೀವು ಇಲ್ಲಿಗೆ ಬಂದಿರುವಿರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತಾರೆ. ಕೇಳ್ತಾನೆ ಮಹಾರಾಜ. ಆಗ ಶೌನಕರೇ, ನೃಪೋತ್ತಮನಾದ ಜನಮೇಜನು ಹೀಗೆ ಹೇಳಲು ಪುಣ್ಯ ಕಾರ್ಯವನ್ನ ಮಾಡುವುದರಲ್ಲಿ ಶ್ರೇಷ್ಠನಾದ ದ್ವಿಜಸತ್ತಮನಾದ ಉತ್ತಂಕನು ಉದಾರ ಹೃದಯನಾದ ರಾಜನಿಗೆ ಹೇಳಿದನು. ರಾಜನಿಗೆ ಈ ರೀತಿಯಾಗಿ ಹೇಳ್ತಾ ಹೋಗ್ತಾನೆ, ಮಹಾರಾಜ, ಪ್ರಜೆಗಳ ವಿಷಯದಲ್ಲಿ ನಿನ್ನ ರಾಜ್ಯ ಭಾರ ಕ್ರಮವು ದೋಷರಹಿತವಾಗಿದೆ, ಇದರಲ್ಲಿ ಸಂಶಯವಿಲ್ಲ. ಆದರೆ ನೀನು ಈಗ ಕೈಗೊಳ್ಳಬೇಕಾಗಿರುವ ಕಾರ್ಯವು ನಿನ್ನ ಆತ್ಮೀಯವಾದುದು. ಆದರೆ ನಿನಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ಕಾರ್ಯವನ್ನ ಮರೆತು ನೀನ್ ಬೇರೆ ಏನೋ ಮಾಡ್ತಾ ಇದೀಯಾ. ನೀನ್ ಪ್ರಜೆಗಳ ರಕ್ಷಣೆ ಮಾಡ್ತಾ ಇದೀಯಾ, ಪ್ರಜೆಗಳನ್ನ ಸುಖವಾಗಿ ಇಟ್ಕೊಂಡಿದೀಯಾ, ಪ್ರಜೆಗಳಿಗೆ ಯಾವುದೇ ತೊಂದರೆ ಇಲ್ಲ, ನೀನ್ ಎಲ್ಲಾ ರೀತಿಯಾಗಿ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇದೀಯಾ. ಆದ್ರೆ ಮುಖ್ಯವಾಗಿ ನೀನು ಮಾಡ್ಬೇಕಾಗಿರ್ತಕ್ಕಂಥ ಒಂದು ಆತ್ಮೀಯವಾಗಿ ನೀನು ಮಾಡ್ಬೇಕಾಗಿರ್ತಕ್ಕಂಥ ಒಂದು ಕೆಲಸವನ್ನೇ ನೀನು ಮರೆತು ನೀನು ಜೀವನವನ್ನು ಸಾಗಿಸ್ತಾ ಇದೀಯಾ. ಅದೇನು ಅಂತೇಳಿ ನಾನು ಹೇಳ್ತೀನಿ. ಜನಮೇಜಯ, ದುಷ್ಟ ತಕ್ಷಕನು ನಿನ್ನ ತಂದೆಯನ್ನ ಕೊಲೆ ಮಾಡಿರುವನು. ತಕ್ಷಕ ಎಂತಕ್ಕಂಥ ಸರ್ಪ ನಿನ್ನ ತಂದೆಯನ್ನ ಕಚ್ಚಿ ಕೊಲೆ ಮಾಡಿದಾನೆ. ಅಂತಹ ದುರಾತ್ಮನಾದ ತಕ್ಷಕನಿಗೆ ನೀನು ಪ್ರತೀಕಾರ ಮಾಡಲೇಬೇಕು. ಶತ್ರು ವಿನಾಶದ ಸಿದ್ಧಿಗಾಗಿ ಸರ್ಪಯಜ್ಞ ರೂಪವಾದ ಕರ್ಮವು ಶಾಸ್ತ್ರದಲ್ಲಿ ಇರುವುದನ್ನು ನಾನೇ ನೋಡಿದ್ದೇನೆ. ನೀನು ಸರ್ಪಯಾಗವನ್ನ ಮಾಡ್ತಕ್ಕಂಥ ಶಾಸ್ತ್ರದಲ್ಲಿ ಸರ್ಪಯಾಗ ಅಂತಕ್ಕಂಥ ಒಂದು ಯಜ್ಞ ಇದೆ. ನೀನು ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಆ ರೀತಿಯಾದ ಸರ್ಪಯಾಗವನ್ನ ನೀನು ಮಾಡಬೇಕಾಗುತ್ತೆ. ಸರ್ಪಯಾಗದ ಕರ್ಮಾನುಷ್ಠಾನಕ್ಕೆ ಇದು ಉಚಿತವಾದ ಕಾಲವಾಗಿದೆ. ಈ ಸಮಯ ಸಂದರ್ಭನೂ ಕೂಡ ಬಹಳ ಉಚಿತವಾಗಿಯೇ ಇದೆ. ಈ ರೀತಿಯಾಗಿ ಅವರು ಹೇಳ್ತಾ ಇದ್ದಾರೆ. ಯಾರು? ಉತ್ತಂಕ ಮುನಿಗಳು ಅವನಿಗೆ ಜನಮೇಜ ಮಹಾರಾಜನಿಗೆ ಜ್ಞಾಪಿಸ್ತಾ ಇದ್ದಾರೆ, ನಿನ್ನ ಕರ್ತವ್ಯ ಏನು, ನೀನ್ ಏನ್ ಮಾಡ್ಬೇಕು ಅಂತಂದು ಹೇಳ್ಬಿಟ್ಟು. ಸರ್ಪಯಾಗದ ಕರ್ಮಾನುಷ್ಠಾನಕ್ಕೆ ಇದು ಉಚಿತವಾದ ಕಾಲವಾಗಿದೆ. ಆದುದರಿಂದ ಮಹಾತ್ಮನಾದ ನಿನ್ನ ತಂದೆಯನ್ನ ಮೃತ್ಯುವಶನನ್ನಾಗಿ ಮಾಡಿದವನಿಗೆ ಪ್ರತೀಕಾರವನ್ನ ನೀನು ಈ ಸಮಯದಲ್ಲಿ ಅವಶ್ಯವಾಗಿ ಮಾಡಬೇಕಾಗಿದೆ. ವೀಕ್ಷಕರೇ, ಇಲ್ಲಿ ಏನ್ ಹೇಳ್ತಿದ್ದಾನೆ ಅಂತಂದ್ರೆ, ತಕ್ಷಕ ಎಂತಕ್ಕಂಥ ಸರ್ಪ ಉತ್ತಂಕ ಮಹರ್ಷಿಗಳಿಗೆ ಕರ್ಣಕುಂಡಲಗಳನ್ನ ತೆಗೆದುಕೊಂಡು ಬರುವಾಗ ಅದನ್ನ ಅಪಹರಣ ಮಾಡಿ ಉತ್ತಂಕ ಮುನಿಗಳಿಗೆ ತೊಂದರೆಯನ್ನು ಕೊಡ್ತು. ಆದರೆ ಅದೇ ಸರ್ಪ ಹಿಂದೆ ಇನ್ನೂ ಒಂದು ತಪ್ಪನ್ನು ಕೂಡ ಮಾಡಿದೆ. ಅದು ಏನು ಅಂದ್ರೆ, ಅಭಿಮನ್ಯುವಿನ ಮಗನಾಗಿರ್ತಕ್ಕಂಥ ಪರೀಕ್ಷಿತ ಮಹಾರಾಜ. ಆ ಪರೀಕ್ಷಿತ ಮಹಾರಾಜ ಅವನನ್ನ ಕಚ್ಚಿ ಅವನನ್ನ ಕೊಲೆ ಮಾಡಿದ, ಅಂದ್ರೆ ಸಾಯಿಸಿದೆ, ಅವನನ್ನ ಸಾಯಿಸಿದೆ. ಅವನ ಮಗ ಜನಮೇಜ ಮಹಾರಾಜ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಹಿಂದೆ ಆ ಸರ್ಪ ಪರೀಕ್ಷಿತ ಮಹಾರಾಜನಿಗೆ ಕಚ್ಚಿರುವುದನ್ನ ಜನಮೇಜಯ ಮರ್ತಿದ್ದಾನೆ ಅಂತಂದೇಳಿ ಇವರು ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೋಸ್ಕರವಾಗಿ ಉತ್ತಂಕ ಮುನಿಗಳು ಈ ರೀತಿಯಾದ ಮಾತನ್ನ ಜ್ಞಾಪಿಸ್ತಾ ಇದ್ದಾರೆ ಅವನಿಗೆ. ಯಾರಿಗೆ? ಮಹಾರಾಜನಿಗೆ, ಜನಮೇಜಯ ಮಹಾರಾಜನಿಗೆ. ನೀನು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥ ಆತ್ಮೀಯವಾಗಿರ್ತಕ್ಕಂಥ ವಿಷಯವನ್ನ ಬಿಟ್ಟು ನೀನು ಪ್ರತೀಕಾರವನ್ನು ತೀರಿಸಿಕೊಳ್ಳೇಬೇಕು. ಆ ಪ್ರತೀಕಾರವನ್ನು ಬಿಟ್ಟು ನೀನು ಬೇರೆ ಇನ್ನು ಉಳಿದ ಎಲ್ಲಾ ಕೆಲಸ ಕಾರ್ಯಗಳನ್ನು ನೀನು ಮಾಡ್ತಾ ಇದೀಯಾ, ಇದ್ರ ಕಡೆ ನೀನು ಮುಂದುವರಿತಾ ಹೋಗು, ಈಗ ಒಳ್ಳೆ ಸಮಯ ಇದೆ. ಅದಕ್ಕೆ ಸರ್ಪಯಾಗದ ಮುಖಾಂತರವಾಗಿ ಅವುಗಳನ್ನ ಸಂಹಾರ ಮಾಡ್ತಕ್ಕಂಥ ಒಂದು ಯಜ್ಞ ನಾನು ಕಂಡಿದ್ದೀನಿ, ನಾನು ಬಲ್ಲೆ, ಅದ್ರ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಅದನ್ನ ಮಾಡ್ತಕ್ಕಂಥ ಸಮಯ ಸಂದರ್ಭ ಈಗ ಕೂಡಿ ಬಂದಿದೆ. ನೀನು ಆ ಕಾರ್ಯವನ್ನು ಮಾಡುವುದಕ್ಕೆ ಪ್ರವೃತ್ತನಾಗು, ಸರ್ವ ಸಿದ್ಧತೆಯನ್ನ ನೀನು ಮಾಡಿಕೋ ಅಂತ ಹೇಳ್ಬಿಟ್ಟು ಉತ್ತಂಕ ಮುನಿಗಳು ಜನಮೇಜಯ ಮಹಾರಾಜನಿಗೆ ಹೇಳ್ತಾರೆ. ಆಗ ಜನಮೇಜಯ ಮಹಾರಾಜ ಏನು ಹೇಳ್ತಾನೆ, ಮುಂದೆ ಏನ್ ನಡೀತೆ, ಸರ್ಪಯಾಗವನ್ನು ಯಾವ ರೀತಿಯಾಗಿ ಮಾಡ್ತಾರೆ, ಯಾವ ರೀತಿಯಾಗಿ ಕಥೆಯನ್ನು ಮುಂದುವರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮುಂದಿನ ಭಾಗದಲ್ಲಿ ನೋಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿಶ್ವರರ್ ಮಹಾದೇವ.